ಅಂಬರವೇರಿ ಅಂಬರವೇರಿ ಸೂರ್ಯನು ಬಂದಾನೋ ಥಳ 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 ಜಗ ಥಳ ಥಳ ಫಳ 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 ಜಗ ಫಳ ಫಳ. ಓ ಓ ಬಿಸಿಯಾಯ್ತು ಗಿರಿಯ ಮೈ ಚುರುಕಾಯ್ತು ಗಿಳಿಯ ಕೈ ಏಳಿ ಮೇಲೆ ಏಳಿ ಚಿಲಿ ಪಿಲಿ ಕೇಳಿ ಎಂದ ರವಿರಾಯನು. ಮರಗಿಡದ ತಲೆಯ ಒರೆಸಿ ಹಿಮ ಬಿದ್ದ ನೆಲವ ಗುಡಿಸಿ ಆಹಾ ಹೊಲ ಗದ್ದೆ ಇನ್ನು ಎಂಥ ನಿದ್ದೆ ಎಂದ ದಿನರಾಯನು. ರವಿರಾಯ ನಿನ್ನ ಮನೆ ಕಾಯ ಬಿಡುವೆಂದೋ ನಿನಗೆ ಮಹಾರಾಯ. ದಗ ದಗ ಉರಿಯುವೆ ಜಗ ಜಗ ಬೆಳಗುವೆ ನೀನು ಬರದೆ ದಿನವಿಲ್ಲ. ಅಂಬರವೇರಿ ಅಂಬರವೇರಿ ಸೂರ್ಯನು ಬಂದಾನೋ ಥಳ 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 ಜಗ ಥಳ ಥಳ ಫಳ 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 ಜಗ ಫಳ ಫಳ. ಆ ಓ ಚೆಲುವೇರ ಹಿಂಡಿನಲ್ಲಿ ಹೊರಬರುವ ನಗುವಿನಂತೆ ಕಿಲ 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 ಗುಸ ಗುಸ ಗುಸಾಲಲೇಲಿರಿ ಹೂಗಳು. ಮುಂಜಾನೆ ನೀರಿನಲ್ಲಿ ಮುಳುಗೆದ್ದ ಹೆಣ್ಣ ಮೈಲಿ ನಿಂತ ನೀರಿನಂತೆ ಜಾರು ಮುತ್ತಿನಂತೆ ನೆಂದಾಡಿವೆ ಕಣ್ಗಳು. ಎಣ್ಣಿರದ ಭೂಮಿ ಹಂಗೇಕೆ ಹೆಣ್ಣಿರದ ಸ್ವರ್ಗ ನಂಗೇಕೆ ರಸಿಕನ ಬಾಳಿಗೆ ಚೆಲುವೆಯೇ ಹೋಳಿಗೆ ಎಂದನೊಬ್ಬ ಮಹರಸಿಕ. ಅಂಬರವೇರಿ ಅಂಬರವೇರಿ ಸೂರ್ಯನು ಬಂದಾನೋ ಥಳ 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 ಜಗ ಥಳ ಥಳ ಫಳ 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 ಜಗ ಫಳ ಫಳ. ಲಲ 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 ಲಲ.